ತಿರುಗಿಸಂಗೆ ತಿರುಗಿಸಿ ಬಂದು.
ಅಂದ್ರೆ ಹಾಲು ಹಾಕೀನಿ. ಎಷ್ಟು ಮಸ್ತ್ ಬಂದೈತಿ ಗೋಬಿ, ತಿನ್ನಾಕೂ ಅಷ್ಟು ಭಾಳ ಭಾಳ ರುಚಿಯಾಗಿ ಬಂದೈತಿ.
ಮಳಿ ಬರಾಕತೈತಿ, ನಮ್ಮ ಮನಿಯವ್ರು ನೀರು ಕುಡಿಯಾಕತ್ತಾರ ನೋಡ್ರಿ ಇಂಥ ಮಳಿಯೊಳಗೆ.
ನಾನಿಲ್ಲೇ ಯಾವುದೇ ರೀತಿಯಿಂದ ಫುಡ್ ಕಲರ್ ಹಾಕಿಲ್ಲ, ಏನೂ ಇಲ್ಲ. ಆದರೂ ಕಲರ್. ನಮ್ಮ ಯಜಮಾನ್ರು ನೀರು ಹಾಸ್ಕೊ ಅಂತ ಕಸ ಕೀಳಾಕತ್ತಾರ. ಅವರಿಗೋಸ್ಕರ ನಾನು ಮಾವಿನ ಹಣ್ಣಿನ ಸೀಕರ್ಣಿ ಮಾವಿನ ಹಣ್ಣಿನ ಸೀಕರ್ಣಿ ತೊಗೊಂಬಂದೇನಿ. ಅವರು ಕುಡಿತೀನಂತಾರೋ ಅಥವಾ ಇಲ್ಲಂತಾರೋ ನೋಡೋಣಂತೆ, ಗೊತ್ತಿಲ್ಲ. ಒಲ್ಲೆ ಅನ್ಬೋದು ನನಗೆ ಅನ್ಸಿದ ಮಟ್ಟಿಗೆ, ಅಥವಾ ಕುಡಿಬೋದು. ಇವು ನಮ್ಮ ಮಾವಿನ ಗಿಡದ ಮಾವಿನ ಹಣ್ಣು ನೋಡ್ರಿ. ನಾನು ಇವತ್ತು ಸೀಕರ್ಣಿ ಮಾಡಿದ್ದ ಫಸ್ಟ್ ಟೈಮ ನಮ್ಮ ಗಿಡದಾಗ ಆಗಿರೋ ಹಣ್ಣಿನ ಸೀಕರ್ಣಿ ಮಾಡೇನಿ. ನಮ್ಮ ದೇವಿ ಬಂದಿದ್ದಾಳೆ, ಆಕೆ ಒಂದು ವಾಟೆ ಕುಡ್ದು ಹೋಗ್ಯಾಳ ಈಗ ಒಂದು ಗ್ಲಾಸ್. ಈಗ ನಮ್ಮ ಮನೆಯವರ, ನಮ್ಮ ಯಜಮಾನ್ರ ಸರದಿ. ವೆಂಕಟೇಶ, ನಿಂಗೋಸ್ಕರ ಏನು ತೊಗೊಂಬಂದೇನಿ.
ಮ್ಯಾಂಗೋ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ನಾನು ನನಗೆ ಹತ್ತೈತೆ, ನಿಂದು ನಿನಗೆ ಹತ್ತೈತೆ.
ಇರ್ತಾಳೆಲ್ಲ ಜೀವನದಲ್ಲಿ. ನೀರು ಹಾಸಾಕತ್ತಾರ ಅವ್ರ, ಬಡ ಬಡ ನೀರು ಹಾಯಿಲ್ತಂತ ಅದಕ್ಕೆ ಚಿಂತೆ ಮಾಡಾಕತ್ತಾರ ನಮ್ಮ ಯಜಮಾನ್ರು. ಏನು ಉಣ್ಣಾಕ ನಮ್ಮ ದೇವಿ ಇವತ್ತ ಪಡ್ ಮಾಡ್ಯಾಳಂತ, ಪಡ್ ತಂದು ಕೊಟ್ಟಾಳ. ನನಗೂ ತಿನ್ಬೇಕು ತಿನ್ಬೇಕಂತ. ಅಯ್ಯೋ, ಕುಡಿದು ಹೆಂಗೆ ಉಂಡೇಶ ಸೋರ್ಸ್ಯಾಡ್ಕೊಂತ. ಉಪ್ಪು ಸ್ವೀಟು ಬರ್ಬರಿಗೈತೆ. ಹೇಗ ಸರ್ಗ್ ಸರ್ಗ್ ಕುಡಿಯಾಕತ್ತಿ ಅಂತ ಗೊತ್ತಾಗ್ಬೇಕನ. ಇವತ್ತಿನ ಸ್ಪೆಷಲ್ ರೆಸಿಪಿ ನೋಡ್ರಿ, ಇದು ಕೊಬ್ಬರಿ ಚಟ್ನಿ, ಮಾವಿನ ಹಣ್ಣಿನ ಸೀಕರ್ಣಿ ಮತ್ತು ಬೇಳೆ ಪಲ್ಯ, ಚಪಾತಿ.
ಮಳಿ ಬರಾಕತೈತಿ, ನಮ್ಮ ಮನಿಯವ್ರು ನೀರು ಕುಡಿಯಾಕತ್ತಾರ ನೋಡ್ರಿ ಇಂಥ ಮಳಿಯೊಳಗೆ.
ಎಷ್ಟ್ ಲಗುನ ಬಂತಲ್ಲ ವೆಂಕಟೇಶ್ ಇದು. ಹಿಂಗ ನಿಂತ ದೇವ್ರ ಪುಣ್ಯಲ ಒಂದ್ ಅರ್ಧ ತಾಸ ಆಗಲಪ್ಪ ಮಳಿರಾಯ, ಒಂದ್ ಅರ್ಧ ತಾಸ ಆಗ್ಬಿಡ ರಗಡ್ ಸಾಕ್ ಸಾಕು ಹಂಗ ಆಕತ್ ನಮ್ ಮಳಿ. ಏಕಾಏಕಿನೇ ಇದೆ ಸಡನ್ಲಿ.
ಬಡ ಬಡ ಗಾಳಿಗೆ ಎಣ್ಣೆ ಹೊಡೆದ ಬಿಡದ ಅಜ್ಜಿ ಹಾಕು ಎಷ್ಟಾದ್ರು.
ಹ್ಮ್
ಹೌದಲ್ಲ?
ಹ್ಞೂ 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 ನಿಂತ ಆಗ್ಬೇಕ, ಗಾಳಿ ಬಿಡಬಾರ್ದು. ಗಾಳಿ ಬಿಡ್ತಂದ್ರ ಮುಂದಕ್ಕೆ ಹೊಕ್ಕೈತ್ ಮಳಿ.
ಈಗ ಮತ್ತೆ ಹಾಕಡೆ ಒಣಗಿತ್ತ,
ಹನಿ ಮತ್ ಮನ್ಗಂಡ ಊಟ ಐತಿದ.
ಒಂದಿಟ್ಟು ಹಾಕಡೆ ಹಾಕಡೆ ಒಣಗಿತ್ತ ಪೂರ್ತಿ. ಈಗ ಈ ಕಡೆ ಐತ್ ಮಳಿ, ಈ ಕಡೆ ಇಲ್ಲ. ಮತ್ತೆ ಈಗ ನಾಲ್ಕು ನೀರು
ಹೌದನಾ? ಆಗಲ್ ಬಿಡಪ್ಪ, ನಮ್ ಕಬ್ಬ್ ಬಳಾಕತ್ತಾವು.
ಕಬ್ಬ್ ಮತ್ತೆ ಎಂಟು ದಿನ ನೀರಿಗೆ ಹಾಕ್ಬಾರ್ದು.
ಹ್ಮ್
ಕಣ್ಣೂರ್ಗೆ ನೀರು
ಹಾ,
ಕಣ್ಣೂರಿಗೆ ನೀರು
ಯಾರಿಗ್ ಗೊತ್ತ.
ಬಿಸಿಲು ಐತೆ.
ವಿಠಲ್ ಹೋದನ ಅದನ್ನ ಉತ್ಸವಕ್ ಹೋದ. ಹೊರಗ ಮಳಿ ಆಗತೈತಿ, ಹೊರಗ ಮಳಿ ಆಗತೈತಿ. ಈ ಟೈಮಲ್ಲಿ ಏನಾದ್ರೂ ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ಸ್ ಅನಸ್ತಿರ್ತೈತಲ್ಲ. ಇಲ್ಲೇ ಗೋಬಿ ಗೋಬಿ ಇದಾವ, ಫ್ಲವರ್ ಐತಿ, ಏನ ಬಿಡಿಸಿಟ್ಟೇನಿ, ಫ್ರಿಜ್ನಾಗ ಇಟ್ಟಿದ್ನಲ್ಲ, ಇದನ್ನ ಸ್ವಲ್ಪ ತೊಳ್ಕೊತೇನೆ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳಿ ನಾನು ಗೋಬಿ ಮಾಡಾಕತ್ತೇನೆ, ಗೋಬಿ ಮಂಚೂರಿ. ಸ್ವಲ್ಪ ಉಪ್ಪು ಅರ್ಶಿನ ಹಾಕಿ ಈಗ ಒಂದೀಟ್ ಬಾಯ್ಲ್ ಮಾಡ್ಕೋತೇನೆ, ಭಾಳ ಏನಿಲ್ಲ.
ಮಳೆ ಬರುವಾಗ ಹಿಂಗೆ ಏನಾದರೂ ಸ್ನ್ಯಾಕ್ಸ್ ಮನ್ಯಾಗ ದೊಡ್ಡವರಿರಲಿ ಸಣ್ಣವರಿರಲಿ ಸ್ನ್ಯಾಕ್ಸ್ ತಿನ್ಬೇಕಂತನ ಅನಿಸ್ತೈತಿ. ನಾನು ಹೇಳಿದ್ನಿಲ್ಲ ಗೋಬಿ ಮಂಚೂರಿ ಮಾಡಿದ್ರೆ ಆತು ಅಂಥೇಳಿ. ಭಾಳ ದಿನ ಆಗಿತ್ತು ಮಾಡ್ಬೇಕು ಮಾಡ್ಬೇಕಂತ ಅನ್ಕೊಳಕತ್ತಿದ್ನಿ. ಅದು ಥೈರಾಯ್ಡ್ ಇದ್ದವ್ರು ಮತ್ತು ಗೋಬಿ ಮತ್ತು ಫ್ಲವರ್ ಇದು ಕ್ಯಾಬೇಜ್ ಐತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಮತ್ತು ಈ ಕಡೆ ಕೆಲವೊಂದೊಂದು ಸಬ್ಸ್ಕ್ರೈಬರ್ಸ್ ಇಂತ ನಾವು ಯಾವುದನ್ನು ಬಿಡೋಂಗಿಲ್ಲ, ಎಲ್ಲನೂ ತಿಂತೇವೆ ಅಂತ ಹೇಳ್ತಾರೆ, ಹೇಳ್ತಿರ್ತಾರೆ. ಹಾಗಾಗಿ ಸರಿ ಮಾಡಿದ್ರೆ ಆಯಿತು ಅಂಥೇಳಿ ನಾನು ಸ್ವಲ್ಪ ಅದನ್ನ ಏನು ಮಾಡಿ, ಯಾಕಂದ್ರೆ ಕೆಮಿಕಲ್ ಹಿಂಗೆ ಎಣ್ಣೆ ಐತಿ ಹೊಡೆದಿರ್ತಾರಲ್ಲ, ಹಂಗೆ ಸ್ವಲ್ಪ ಅರ್ಶಿಣ ಪುಡಿ ಉಪ್ಪು ಹಾಕಿ ಅದನ್ನು ಒಂದಿಟ್ಟು ಬೇಯಿಸ್ಕೊಂಡು ನೀರು ಬಸರು ತೊಳ್ಕೊಂಡು ಈಗ ಏನು ಹಾಕಾಕತ್ತೀನಂತಂದ್ರೆ ಕಾರ್ನ್ ಮತ್ತು ಮೈದಾ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿದ್ದೆ ನಾನು. ಎರಡನ್ನೂ ಮಿಕ್ಸ್ ಮಾಡಿನ ತೊಗೊಂಡು ಸಾಣಿಸ್ಕೊಂಡಿದ್ದೆ ಅದನ್ನು. ಯಾಕಂದ್ರೆ ಸ್ವಲ್ಪ ದಿನ ಜಾಸ್ತಿ ದಿನಾನ ಆಗಿರ್ತೈತಲ್ಲ ತೊಗೊಂಬಂದು ಹುಳ ಹತ್ತಿ ಆಗಿರ್ತಾವೇನೋ ಅಂಥೇಳಿ ಅದನ್ನು ಸ್ವಲ್ಪ ಸಾಣಿಸ್ಕೊಂಡು ಆಮ್ಯಾಗ ನಾನು ಅಂದರೆ ಎರಡು ಕೂಡಿ ಒಮ್ಮೆ ಸಾಣಿಸ್ಕೊಂಡೆ ನಾನು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ರೆಸ್ಟೋರೆಂಟಲ್ಲಿ ಏನು ಮಾಡ್ತಾರಲ್ಲ ಅದಕ್ಕಿಂತ ಇನ್ನೂ ಡಬಲ್ ರುಚಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಹೈಜೆನಿಕ್ ಆಗಿರ್ತೈತಿ ಮತ್ತು ಯಾವುದೇ ರೀತಿ ಕೆಮಿಕಲ್ ಕುಡ್ಸಿರಂಗಿಲ್ಲ, ಫುಡ್ ಕಲರ್ ಹಾಕಿರಂಗಿಲ್ಲ, ಏನೂ ಇಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೇಕಾರೆ ನಾನು ಯಾವತ್ತೂ ಫುಡ್ ಕಲರ್ ಅತಿ ಹಾಕಂಗೇ ಇಲ್ಲ. ಈಗ ಅದನ್ನೇನು ಹಾಕಿದ್ನಲ್ಲ ಅದನ್ನಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ನಾನು ಕಲಸ್ಕೋತೀನಿ. ಸೇಮ್ ಇದೇ ವಿಧಾನದಲ್ಲೇ ಮಾಡ್ಕೋರಿ ನೀವು. ನಮಗೇನು ಎಕ್ಸ್ಟ್ರಾ ಟೊಮೆಟೊ ಪ್ಯೂರಿ ಬೇಕು, ಟೊಮೆಟೊ ಕೆಚಪ್ ಬೇಕು, ಮತ್ತು soya sauce, green chilli sauce ಇದೆಲ್ಲ ಬೇಕಂತ ಏನಿಲ್ಲ ನಮ್ಗೆ ಗೋಬಿ ಮಂಚೂರಿ ಮಾಡೋಕೆ. ನೀವು ಬೇಕಿದ್ರೆ ಯಾರಾದರೂ ಮಾಡಿರಲಿಲ್ಲ ಅಂದ್ರೆ ಒಂದು ಸಲ ಮಾಡಿ ನೋಡಿರಿ. ನಾನು ಅದಕ್ಕಾಗಲೇ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಭಾಳ ಸಿಂಪಲ್ಲಾಗಿ ಮಾಡ್ತೀನಿ ಮತ್ತು ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ ಗೋಬಿ ಮಂಚೂರಿ ನಾನು ಮಾಡೋದು. ಈಗ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಂಡು ಕಲಸ್ಕೊಳ್ಳೋದು ಅದನ್ನು. ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡೇನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ನಾನು ಮತ್ತೊಮ್ಮೆ ಹೇಳ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಕಾರ್ನ್ ಮತ್ತು ಹೊಳ್ ಮೈದಾ ಹಿಟ್ಟು ಎರಡನ್ನು ಮಿಕ್ಸ್ ಮಾಡಿ ನಾವು ಎಷ್ಟು ತೊಗೊಂಡಿರ್ತೀವಲ್ಲ ಗೋಬಿಗೆ ಅದ್ರ ತಕ್ಕಂತನ ನಾವು ಹಿಟ್ಟು ಹಾಕ್ಕೋಬೇಕಾಕೈತಿ. ಹಿಟ್ಟು ಭಾಳನೂ ಆಗಬಾರ್ದು, ಕಡ್ಮೆನೂ ಆಗಬಾರ್ದು. ಕಡ್ಮೆ ಆದ್ರೂ ಅಷ್ಟೊಂದು ತಿನ್ನಕ್ಕೆ ರುಚಿ ಬರಂಗಿಲ್ಲ. ಭಾಳ ಭಾಳ ಆದ್ರೆ ಹಿಟ್ಟು ಹಿಟ್ಟು ಅಂತ ಅನಿಸ್ತೈತಿ. ಹಾಗಾಗಿ ನೋಡ್ಕೊಂಡು ನಮ್ಗೆ ಗೊತ್ತಾಕೈತಲ್ಲಿ ಕೈ ಅಳತೆ ಮತ್ತು ಕಣ್ಣು ಅಳತೆಯಲ್ಲೇ ಗೊತ್ತಾಗ್ಬಿಡ್ತೈತಿ. ನಾನೀಗಿಲ್ಲೇ ಎರಡು ಟೊಮೆಟೊ ತೊಗೊಂಡೇನಿ. ಹುಳಿ ಟೊಮೆಟೊ ಇದ್ರೆ ಸಕ್ಕರೆ ಭಾಳ ಹಾಕೋಬೇಕಾಕೈತಿ, ಹುಳಿ ಟೊಮೆಟೊ ಇರಲಿಲ್ಲ ಅಂದ್ರೆ ಸಕ್ಕರೆ ಸ್ವಲ್ಪ ನೋಡಿ ಕಡ್ಮೆ ಹಾಕೋಬೇಕಾಕೈತಿ. ನಾನು ಹೇಳಿದ್ನಲ್ಲ, no soya sauce, no vinegar, ಮತ್ತು ಇನ್ನು green green chilli sauce, soya ketchup, sorry sorry ಹ್ಞೂ ಇಷ್ಟೆಲ್ಲ ನಾವು ಯಾವುದನ್ನು ಏನು ತೊಗೊಂಬಂದಿರಂಗಿಲ್ಲ. ಈಗಿಲ್ಲೇ ಎರಡು ಟಮ ಎರಡು ಟಮಾಟೆಯನ್ನು ಹಾಕ್ಕೊಂಡೇನಿ ಮತ್ತು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೊ ಹಾಕ್ಕೊಳಕತ್ತೀನಿ ಮತ್ತು ಸ್ವಲ್ಪ ಉಪ್ಪು. ಇದನ್ನಿಷ್ಟನ್ನು ಹಾಕೊಂಡು ನಾನು ಏನು ಮಾಡ್ಕೋತೇನೆ ಅಂದರೆ ಇದನ್ನು ಪ್ಯೂರಿ ಮಾಡ್ಕೊಂಬರ್ತೇನೆ. ಇದೊಂದು ಇದ್ರೆ ಸಾಕು, ರೆಸ್ಟೋ ರೆಸ್ಟೋರೆಂಟ್ ಸ್ಟೈಲ್ನ ನಮ್ಗೆ ಗೋಬಿ ಮಂಚೂರಿ ರೆಡಿ ಆಗಿಬಿಡ್ತೈತಿ. ಅಲ್ಲೇ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಕೊಂಡೇನಿ ಮತ್ತು ಬೆಳ್ಳುಳ್ಳಿನೂ ಸಿಪ್ಪೆ ಸುಲ್ದ ಇಟ್ಕೊಂಡೇನಿ. ಅವನೇನು ಬೆಳ್ಳುಳ್ಳಿ ಕಟ್ ಮಾಡಿಲ್ಲ, ಜವಾರಿ ಬೆಳ್ಳುಳ್ಳಿ ಅವ. ಈಗ ಪ್ಯೂರಿ ರೆಡಿ ಆಯ್ತು ನೋಡಿರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ನೀವು ಯಾರಾದರೂ ಗೋಬಿ ಮಂಚೂರಿ ಮಾಡಿಲ್ಲ, ನಾವು ಹೊರಗಡೆ ತೊಗೊಂಬಂದು ತಿಂತೇವಿ, ಮಕ್ಳಿಗೂ ಹೊರಗಡೆ ತೊಗೊಂಬಂದು ತಿನ್ನಿಸ್ತೇವೆ ಅಂತ ಅನ್ನೋರು ಇದ್ರಂದ್ರೆ, ಯಾಕಂದ್ರೆ ನಿಮ್ಗೆ ಕೆಲವೊಂದು ಕಡೆ ಈಗ ಫುಡ್ ಕಲರ್ ಬ್ಯಾನ್ ಆದಿಂದ ಕೆಲವೊಂದು ಕಡೆ ಫುಡ್ ಕಲರ್ ಹಾಕಳ ಹಾಕಂಗಿಲ್ಲ, ಕೆಲವೊಂದು ಕಡೆ ಹಾಕ್ತಾರೆ. ಈ ರೋಡ್ ಸೈಡೆಲ್ಲ ಮಾಡ್ತಾರಲ್ಲ, ಅವಕ್ಕೆಲ್ಲ ಫುಡ್ ಕಲರ್ ಹಾಕಿರ್ತಾರೆ. ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಬ್ಯಾನ್ ಆಗಿರೋದ್ರಿಂದ ಅವ್ರಿಗೆ ಸಮಸ್ಯೆ ಆಕೈತೆ ಅಂಥೇಳಿ ಅವ್ರು ಫುಡ್ ಕಲರ್ ರೀತಿ ಹಾಕಂಗಿಲ್ಲ. ಬಟ್ ನೀವು ಮನ್ಯಾಗ ಮಾಡೋರು ಇದ್ರಂದ್ರೆ ನಮ್ಗೆ ಫುಡ್ ಕಲರ್ ಬೇಕಾಗಿಲ್ಲ. ಫುಡ್ ಕಲರ್ ಎದಕ್ಕಂತಂದ್ರೆ ಅದು ಚಂದ ನೋಡೋಕೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದನ್ನಲ್ಲಿ ರೆಡಿ ಏನು ಮಾಡ್ಕೊಂಡೆಲ್ಲ ಈಗ ಇಲ್ಲೇ ಎಣ್ಣೆ ಇಟ್ಕೊಂಡೇನಿ ಫ್ರೈ ಗೋಬಿ ಫ್ರೈ ಮಾಡ್ಕೊಳಕ್ಕಂಥೇಳಿ. ಎಣ್ಣೆ ಒಂದಿಟ ಕಾಯ್ಲಿ, ಕಾದ ನಂತರ ನಾನು ಗೋಬಿ ಫ್ರೈ ಮಾಡ್ಕೊಳ್ಳೋದು ಹೇಳ ತೋರಿಸ್ತೇನೆ ನಾನು. ಒಂದು ಹತ್ತು ಹದಿನೈದು ನಿಮಿಷ ನಾವು ಅದನ್ನು ಎಲ್ಲ ಕಲಿಸಿಟ್ಟಿವಿ ಅಂದ್ರೆ ಮಸಾಲೆ ಹೀರ್ಕೊಂಡಿರ್ತೈತಿ, ತಿನ್ನಾಕಿನ್ನೂ ಮಸ್ತ್ ಆಕೈತಿ. ಡ್ರೈ ಗೋಬಿ ಆಗಿದ್ರು ನಾವು ತಿನ್ಬೋದು, ಇಲ್ಲಾಂದ್ರೆ ನಮ್ಗೆ ಗೋಬಿ ಮಂಚೂರಿಯನ್ ಬೇಕಂತಂದ್ರೆ ನಾವು ಅದನ್ನು ಎಲ್ಲ ಥರದ ಈಗ ಏನು ನಾನೇನು ತೋರ್ಸಿನಲ್ಲ ಅದನ್ನೆಲ್ಲನೂ ಮಾಡಿ ಹಾಕ್ಕೊಂಡು ಗೋಬಿ ಮಂಚೂರಿ ಮಾಡ್ಕೋಬೋದು. ಈಗ ಇಲ್ಲೇ ನಾನು ಸ್ಪೂನ್ ತೊಗೊಂಡೇನಿ. ನಾವು ಬಜ್ಜಿ ಐತಿ ನಾನು ಮಾಡ್ಬೇಕಾದ್ರೆ ಸ್ಪೂನ್ಲೇನ ಬಿಡ್ತೇನೆ ನಾನು ಬಜ್ಜಿ ಕಬಾಬತ್ತಿ. ಬಟ್ ಇದಕ್ಕೂ ಹಂಗೆ ಮಾಡಿದ್ರೆ ಆತಂತೆ ಇದನ್ನು ಸ್ಪೂನ್ಲೇ ತೊಗೊಂಡು ಮಿಕ್ಸ್ ಮಾಡ್ಕೊಂಡೆ. ಅದನ್ನು ಮಿಕ್ಸ್ ಮಾಡಿ ಮತ್ತೊಮ್ಮೆ ಇಟ್ನಿ. ಈಗ ಎಣ್ಣೆ ಫ್ರೈ ಆಗೈತೇನಿಲ್ಲ ಅಂತೇಳಿ ನೋಡಿದೆ ನಾನು. ನೋಡಿದ ನಂತರ ಮತ್ತೊಂದು ಗೋಬಿನ ಈಗ ಬಿಡಾಕತ್ತೇನೆ ನೋಡಿರಿ. ನನಗೆ ಏನು ಅನ್ನಿಸ್ತಂತಂದ್ರೆ ಇದು ಸ್ಪೂನ್ಲೇ ಬಿಡೋದು ಅಷ್ಟು ಗಾವ್ ಆಗಲಿಲ್ಲ ನನಗೆ. ಹಾಗಾಗಿ ಸ್ಪೂನ್ಲೇ ಬ್ಯಾಡ ಅಂತೇಳಿ ನಾನು ಈ ಕಟ್ ಆಮ್ಯಾಗ ಕೈಲೇನ ಗೋಬಿ ಹಾಕ್ಕೊನಿ. ನಮ್ಗೆ ಎಣ್ಣೆ ಅದು ಗೋಬಿ ಫ್ರೈ ಮಾಡೋಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕ್ಕೊಳ್ಳೋದು. ಆದಷ್ಟು ನಾವು ಗೋಬಿ ಮಂಚೂರಿ ಏನು ಮಾಡ್ತೇವಲ್ಲ, ಇದನ್ನು ನಾವು ಕಬ್ಬಿನ ಬಾಳ್ಗೆ ಏನು ಬರ್ತಲ್ಲ, ಕಬ್ಬಿನ ಮಾ ಬಾಳ್ಗೆ ಒಳಗೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ. ಯಾವುದೋ ಒಂದು ಕರಿ ಪದಾರ್ಥ ಆಗಲಿ ಕಬ್ಬಿನ ಬಾಳ್ಗೆ ಒಳಗೆ ಮಾಡಿರಿ ಎಣ್ಣೆ ಜಾಸ್ತಿ ಹೀರ್ಕೊಳ್ಳಂಗಿಲ್ಲ, ಮತ್ತು ಅಷ್ಟೇ ಲಘುನೂ ಆಕ್ಕೈತೆ ಅಡ್ಗೆ ಇದ್ರೊಳಗೆ, ಲೇಟ್ ಆಗಂಗಿಲ್ಲ, ಎಣ್ಣೆ ಸುಡಂಗಿಲ್ಲ. ಕಡಿಮೆ ಎಣ್ಣೆಯೊಳಗನ್ನ ಭಾಳಷ್ಟು ನಾವು ಫ್ರೈ ಮಾಡ್ಕೋಬೋದು. ಈಗ ಅವು ಫ್ರೈ ಆದಿಂದ ಹೊಳಿಸಿ ಹಾಕೋಬೇಕಾಕ್ಕೈತಿ. ಕರೆನ ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದಿತ್ತು. ನೀವು ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡ್ಲಾರ್ದೆ ಮಾಡ್ಕೊಂಡು ತಿನ್ನಿರಿ ನೀವು ಮನ್ಯಾಗ ಆರೋಗ್ಯಕರವಾಗಿರುವಂಥ ಗೋಬಿ ಮಂಚೂರಿ. ಈಗ ನಾವು ಹೋಟೆಲಲ್ಲಾದರೂ ತೊಗೊಳ್ಳಿ ಅಥವಾ ನಾವು ತಿಂತೇವೆ ಹೋಟೆಲಲ್ಲಿ, ಇಲ್ಲ ಅಂತಲ್ಲ, ನಾವು ಭಾಳ ತಿ ಹಗಲೇ ಮಗಲೇ ತಿನ್ನಬಾರ್ದು, ಯಾವಾಗಲಾದ್ರೂ ಒಂದು ಸಲ ತಿನ್ನೋಕೆ ಏನು ಅಡ್ಡಿ ಇಲ್ಲ.
ಯಾಕಂತಂದ್ರೆ ಕರ್ದಿದ್ದು ಎಣ್ಣೆ ಒಳಗನ್ನ ಕರೀತಾರೆ, ಅಷ್ಟೊಂದು ಹೈಜೆನಿಕ್ ಆಗಿರಂಗಿಲ್ಲ. ಮತ್ತು ಇವೆಲ್ಲ ಸಾಸ್ಗಳು ಬರ್ತಾವಲ್ಲ, ಅವು ರೆಡಿಮೇಡ್ ಇರ್ತಾವೆ, ಅವನ್ನ ಮನ್ಯಾಗನ ರೆಡಿ ಮಾಡ್ಕೊಂಡಿರಂಗಿಲ್ಲ. ಅದ್ರೊಳಗೆ ಇಲ್ಲ ಅಂದ್ರೂ ಸ್ವಲ್ಪನಾದ್ರೂ, ಯಾಕಂದ್ರೆ ಭಾಳಷ್ಟು ದಿನ ನಾವು ಸ್ಟೋರ್ ಮಾಡಿ ಇಡ್ಬೇಕಂತಂದ್ರೆ ಕೆಲವೊಂದು ಕೆಮಿಕಲ್ನ ಹಾಕಲೇಬೇಕಾಕ್ಕೈತಿ. ಹಾಗಾಗಿ ಕೆಮಿಕಲ್ ಅತಿ ಹಾಕಿರ್ತಾರೆ. ನಮಗಾಗಲಿ ನಮಗೇನೋ ವಯಸ್ಸಾಗೈತಿ ಹೋಗೈತಿ ಅಂತ ಅಂದ್ರೂ ದುಡಿಯೋಕೆ ಶಕ್ತಿನಾದರೂ ಬೇಕಾ. ಮತ್ತು ಈಗ ಬೆಳವಣಿಗೆ ಇರುವಂಥ ಮಕ್ಕಳಿಗೆ ಆದ್ರೂ ಸಹಿತ ನಾವು ಆ ಚಲೋ ಚಲೋ ಫುಡ್ಡನ್ನ ಹೈಜೆನಿಕ್ ಆಗಿರೋದನ್ನು ಕೊಡಬೇಕಲ್ಲ. ನಾಲ್ಗೆಗೇನೋ ರುಚಿ ಹತ್ತೈತೆ ಅಂತೇಳಿ ನಾವು ಹಾಳು ಮೂಳು ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದ್ಲು, ನಿಮ್ಗೆ ಗೊತ್ತಾ ಈಗ ಹಾಸ್ಪಿಟಲ್ಗಳನ್ನು ಎಲ್ಲ ದುಡ್ಡಿನ ಮ್ಯಾಗನ ನಿಂತಾವಂಥೇಳಿ. ಹಾಗಾಗಿ ನಾವು ಎಷ್ಟು ಹೈಜೆನಿಕ್ಕಾಗಿ ಅಡುಗೆ ಮಾಡ್ಕೊಂಡು ಮನ್ಯಾಗ ತಿಂತೇವಲ್ಲ, ಅಷ್ಟು ಆರೋಗ್ಯವಾಗಿ ನಾವು ಇರ್ತೀವಿ, ಮನ್ಯಾಗಿನವ್ರೂ ಇರ್ತಾರೆ, ಮನ್ಯಾಗಿನ ಮಕ್ಕಳು ಸಹಿತ ಇರ್ತಾರೆ. ಆದಷ್ಟು ಮನ್ಯಾಗನ ಮಾಡ್ಕೊಂಡು ತಿನ್ನೋಕೆ ಟ್ರೈ ಮಾಡಿರಿ, ಬೇಸರ ಮಾಡ್ಕೊಳಕ್ಕೆ ಹೋಗಬೇಡ್ರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಾವು ತಿನ್ನಂಗಿಲ್ಲ ಅಂತಲ್ಲ, ನಾವು ತಿಂತೇವೆ, ನಾವು ತೊಗೊಂಬರ್ತೇವೆ, ನಾವು ತಿಂತೇವೆ, ಇಲ್ಲ ಅಂತಲ್ಲ. ಬಟ್ ಅಪರೂಪಕ್ಕೊಮ್ಮೆ ಓಕೆ, ಜಾಸ್ತಿ ಟೈಮ not okay. ಈಗಿಲ್ಲ ಫ್ರೈ ಮಾಡ್ಕೊಂಡೆಲ್ಲ ಅವು ರೆಡಿ ಅದು. ಹೊರಗಂತೂ ಮಳೆ ಹಂಗೆ ಶುರು ಆಗಿತ್ತು, ಜಿಟಿ ಜಿಟಿ ಮಳೆ. ಅದು ಇಂಥ ಮಳೆಗಾಲ ಟೈಮಲ್ಲಿ ಗೋಬಿ ಮಂಚೂರಿಯನ್ ಅದು ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಮಕ್ಳಿಗೆ ಮಾಡಿಕೊಟ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತೇನು ರೀ. ಅವ್ರ ಮುಖ ಅಂತೂ ಹೂ ಅಳ್ದಂಗೆ ಅಳತಾವೆ. ಈಗ ನಾನು ಅದನ್ನು ಎಣ್ಣೆ ಏನು ಕರ್ದು ಇಟ್ಕೊಂಡಿದ್ನಲ್ಲ, ಎಣ್ಣೆ ತಗೊಂಡು ಸ್ವಲ್ಪ ಅದ್ರೊಳಗೆ ಎಣ್ಣೆ ಇಟ್ಕೊಂಡು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಬೇಕಿದ್ರೆ ನೀವು ಕ್ಯಾಪ್ಸಿಕಮ್ ಹಾಕೋಬೋದು. ಕ್ಯಾಪ್ ಕ್ಯಾಪ್ಸಿಕಮ್ ಅಷ್ಟು ಖಾರ ಇರಂಗಿಲ್ಲಲ್ಲ, ಅಷ್ಟು ಇದು ಅನ್ಸಂಗಿಲ್ಲ. ನಾನು ಮೆಣ್ಸಿನ್ಕಾಯಿ ಕಟ್ ಮಾಡಿ ಮತ್ತು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಏನು ಸಿಪ್ಪೆ ತೆಗೆದು ಇಟ್ಟಿದ್ನೆಲ್ಲ ಅವನ್ನಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಾಕತ್ತೀನಿ. ಫಸ್ಟ್ ನಾನು ಯಾಕೆ ಮೆಣ್ಸಿನ್ಕಾಯಿ ಹಾಕೀನಿ ಅಂದ್ರೆ, ಎಣ್ಣೆಯೊಳಗೆ ಮೆಣ್ಸಿನ್ಕಾಯಿ ಎಷ್ಟು ಫ್ರೈ ಆಕ್ಕಾವಲ್ಲ ಅಷ್ಟು ಖಾರ ಕಡ್ಮೆ ಆಕ್ಕಾವ. ತಿನ್ನ ತಿನ್ನೋ ಮುಂದೆ ಮಧ್ಯೆ ಏನು ಬಾಯಿಯೊಳಗೆ ಸಿಕ್ಕಾಗ ಖಾರ ಹತ್ತಂಗಿಲ್ಲ ಸಣ್ಣ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ. ಸಣ್ಣ ಮಕ್ಳು ಇದ್ರಂದ್ರೆ ನೀವು ಮೆಣ್ಸಿನ್ಕಾಯಿ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನಿಮ್ಮ ಮನ್ಯಾಗ ನೀವು ಮನ್ಯಾಗನ ಸೋಯಾ ಸಾಸ್ ಮಾಡ್ಕೊಂಡಿದ್ರೆ ಮತ್ತು ಗ್ರೀನ್ ಚಿಲ್ಲಿ ಸಾಸ್ ಅದು ಮಾಡ್ಕೊಂಡಿದ್ರಂದ್ರೆ ಅದನ್ನು ಹಾಕೊಂಡು ಬಳಸ್ಬೋದು. ನಾನು ಏನೂ ಇಲ್ಲ, ಬರೀ ಸಿಂಪಲ್ಲಾಗಿ. ಈಗ ಹಳ್ಳಿಯೊಳಗೆ ನಮ್ಗೆ ಎಲ್ಲ ಥರನೂ ಸಿಗಂಗಿಲ್ಲ. ಕೆಲವಿಲ್ಲಿ ಏನಂತಾರೆ ಆ ಆ ಮಾರ್ಕೆಟ್ ಈ ಮಾರ್ಕೆಟ್ ಅಂತ ನಮ್ಮ ಕಡೆ ಕಡಿಮೆ ಸಿಗೋದು. ಮತ್ತು ಈ ಥರದ್ದೆಲ್ಲ ಸಾಸುಗಳ್ನು ಫ್ರೆಶ್ಶಾಗಿ ಸಿಗಂಗಿಲ್ಲ. ಹಾಗಾಗಿ ನೀವು ಬರೀ ಜಸ್ಟ್ ಟೊಮೆಟೊ ಪ್ಯೂರಿ ಅಷ್ಟು ಹಾಕಿ ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ನಾನು ತೋರ್ಸಾಕತ್ತೇನಿ. ಮತ್ತು ನಾನು ಅವನ್ನ ಗೋಬಿ ತೋರ್ಸಿನಲ್ಲ, ಮಸ್ತ್ ಕ್ರಿಸ್ಪಿಯಾಗಿ ಅಂದರು ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬಂದಾವ. ಹಂಗೆ ಡ್ರೈ ಗೋಬಿನ ತಿಂದ್ಬಿಡ್ಬೇಕೇನೋ ಅಂತ ಅನ್ಸಾಕತ್ತಿತ್ತು. ನಾನು ಮಾಡ್ಕೊತ ಒಂದು ಎರಡು ಮೂರು ತಿಂದೆ ಡ್ರೈ ಗೋಬಿನ, ಅಷ್ಟು ರುಚಿಯಾಗಿ ಬಂದಿದ್ದು ನೋಡಿರಿ. ಈಗ ಒಂದಿಟ ಕಲರ್ ಚೇಂಜ್ ಆಗ್ಬೇಕು. ಇದ್ರೊಳಗೆ ನಿಮ್ಗೆ ಸ್ವಲ್ಪ ಗ್ರೇವಿ ಥರ ಬೇಕಂತಂದ್ರೆ ನೀವು ಕಾರ್ನ್ ಹಿಟ್ಟು ಏನು ಬರ್ತೈತಲ್ಲ ಅದು ಅದು ಇಲ್ಲಾಂದ್ರೆ ಇದು ಮೈದಾ ಹಿಟ್ಟು ಒಂದು ಸ್ಪೂನ್ ತೊಗೊಂಡು ಅದ್ರೊಳಗೆ ಒಂದು ಮೂರು ಸ್ಪೂನಷ್ಟು ನೀರು ಹಾಕಿ ಅದನ್ನು ಪೇಸ್ಟ್ ಥರ ರೆಡಿ ಪ್ಯೂರಿ ಥರ ರೆಡಿ ಮಾಡ್ಕೊಂಡು ಲಾಸ್ಟಿಗೆ ಹಾಕಿ ಸೇರಿಸ್ಕೋಬೋದು. ಈಗ ಅವಿಷ್ಟು ಫ್ರೈ ಆದಿಂದ ನಾನು ಟೊಮೆಟೊ ಪ್ಯೂರಿ ಏನೈತಲ್ಲ, ಸಕ್ಕರೆ ಉಪ್ಪು ಮತ್ತು ಟೊಮೆಟೊ ಹಾಕಿ ಏನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ನಿ ಪ್ಯೂರಿ, ಇದನ್ನು ಹಾಕಿ ನಾನು ಮಿಕ್ಸ್ ಮಾಡಾಕತ್ತೀನಿ. ಇದಕ್ಕೆ ಎಕ್ಸ್ಟ್ರಾ ನಮ್ಗೆ ಯಾವುದೇ ರೀತಿ ಸಾಸ್ ಬೇಕಾಗಿಲ್ಲ, ಸಾಸಿನ ಅವಶ್ಯಕತೆಯೇ ಇರೋಂಗಿಲ್ಲ.
ವಿಡಿಯೋ ನಿಮ್ಗೆ ಸ್ವಲ್ಪ ಲೆಂಗ್ತ್ ಅಂತ ಅನಿಸ್ಬೋದು, ಆದಷ್ಟು ತಾಳ್ಮೆಯಿಂದ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಹಂಗೆ ರೆಸಿಪಿನೂ ಯಾರೆಲ್ಲ ಟ್ರೈ ಮಾಡ್ತೀರಿ ಮತ್ತು ಟ್ರೈ ಮಾಡ್ದಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಹಾಕ್ರಿ. ನಾನಿಲ್ಲಿ ಏನು ಮಾಡಿದ್ದೆ ಅಂತಂದ್ರೆ, ಈ ಗೋಬಿ ಫ್ರೈ ಮಾಡ್ಕೊಂಡಿದ್ದ ಗೋಬಿ ಸಾರಿ ಫ್ರೈ ಮಾಡ್ಕೊಂಡಿದ್ದಲ್ಲ, ಗೋಬಿ ಕಲಸ್ಕೊಂಡಿದ್ನಲ್ಲ, ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಹಿಟ್ಟು ಹಿಟ್ಟು ಬಿಟ್ಟಿರ್ತೈತಲ್ಲ, ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ನಿ ಒಂದು ಒಂದು ಚಮಚದಷ್ಟು. ಲಾಸ್ಟಿಗೆ ಅದನ್ನ ಹಾಕೋ ಹಾಕಿದ್ದೆ ನಾನು. ಏನು ಸಖತ್ತಾಗಿ ರುಚಿ ಬಂದಿತ್ತು ಗೊತ್ತೇನ್ರಿ, ನಮ್ಗೆ ಎಷ್ಟು ತಿಂದ್ರೂ ತಿಂತಾನೆ ಇರ್ಬೇಕಂತ ಅನ್ಸಾಕತ್ತೆ. ನಾನೀಗ ಈ ಟೈಮಲ್ಲೇ ನಾವು ಖಾರ ಉಪ್ಪನ್ನ ಎಲ್ಲನೂ ನೋಡ್ಕೋಬೇಕು, ಏನು ಕಡಿಮೆ ಆಗಿರ್ತೈತಿ ಈ ಟೈಮಲ್ಲೇ ಖಾರ ಉಪ್ಪು ಮತ್ತು ಸಕ್ಕರೆ ಕಡಿಮೆ ಆಗಿದ್ರೆ ಸಕ್ಕರೆ ನಾವು ಪೌಡರ್ ಮಾಡಾದರೂ ಹಾಕೋಬೋದು, ಸಕ್ಕರೆ ಡೈರೆಕ್ಟ್ ಹಂಗನಾದರೂ ಹಾಕೋಬೋದು. ನಾನೀಗ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಪ್ಯೂರ್ ಪ್ಯೂರಿಗೂ ಉಪ್ಪು ಹಾಕಿದ್ನಿ ಮತ್ತು ಗೋಬಿಗೂ ಉಪ್ಪು ಹಾಕಿದ್ನಿ, ಆದರೂ ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ನಿ. ಯಾಕಂತಂದ್ರೆ ನೋಡಿ ಉಪ್ಪು ಕಡಿಮೆ ಆದ್ರೆ ನಾವು ಆಮ್ಯಾಗ ಹಾಕೊಂಡು ತಿನ್ಬೋದು, ಉಪ್ಪು ಭಾಳ ಆತಂತಂದ್ರೆ ತಿನ್ನಕ್ಕೆ ಬರಂಗಿಲ್ಲಲ್ಲ, ಮತ್ತು ನಾವು ಸಕ್ಕರೆ ಹಾಕ್ಬೇಕಾಕೈತಿ. ಅದಕ್ಕೋಸ್ಕರ ಈಗ ಇಲ್ಲೇ ನಾನು ಒಂದು ಈಟ್ ಇರಲಿ ಅಂಥೇಳಿ ನಾನು ಏನು ಹಾಕಿದ್ನಿ ಅಂದ್ರೆ ಒಂದು ಈಟ ಅಂದ್ರೆ ಒಂದು ಈಟ ಅರ್ಶಿಣ ಪೌಡರ್ ಹಾಕಿದ್ನಿ.
ವಾವ್, ಮಸ್ತ್ ಬಂದೈತಿ. ಇನ್ನೂ ಒಂದಿಟ ಫ್ರೈ ಆಗ್ಲದ. ನಾನೀಗ ಗೋಬಿ ಹಾಕೊಂಡ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನಾನು ಭಾಳ ಏನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ, ಏನಿಲ್ಲ, ಬಟ್ ಟೇಸ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಟೂ ಹಂಡ್ರೆಡ್ ಪರ್ಸೆಂಟೇಜ್ ರೆಸ್ಟೋರೆಂಟ್ ಸ್ಟೈಲೆಲ್ಲ ಬರ್ತೈತೆ. ಅವ್ರು ಇನ್ನೂ chilli sauce, tomato sauce ready ಮಾಡಿ ಇರ್ತೈತಲ್ಲ, ಅದು ಇನ್ನೂ ಅಷ್ಟೊಂದು ರುಚಿಯಾಗಿ ಬಂದಿರಂಗಿಲ್ಲ, ಸ್ವಲ್ಪ ಅದು ಕಹಿ ಕಹಿ ಥರ ಬಂದಂಗೆ ಆಕೈತಿ. ಬಟ್ ಇದು ನಾವು ಮನ್ಯಾಗನ ಮಾಡ್ಕೊಂಡಿರ್ತೇವಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ರುಚಿ ಬರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡ್ರಿ, ಯಾರಿಗಾದ್ರೂ ಇಷ್ಟ ಆದ್ರೆ. ನೀವು ಮಾಡ್ತಿದ್ರ ಅಂದ್ರೆ ನೀವು ಯಾವ ಥರ ಮಾಡ್ತಿದ್ರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. Ready to eat gobi manchurian. ಮ್ಯಾಗಟ್ ಕೊತ್ತಂಬರಿ ಅಥವಾ ಸ್ಪ್ರಿಂಗ್ ಆನಿಯನ್ ಹಾಕೊಂಡ್ರೆ ಅಂದ್ರ ನಿಮ್ಗೆ ನೋಡಾಕು ಚಂದ ಕಾಣಿಸ್ತೈತಿ, ತಿನ್ನಾಕು ರುಚಿ ಆಕೈತಿ ನೋಡ್ರಿ. ನಾನಿಲ್ಲೇ ಯಾವುದೇ ರೀತಿಯಿಂದ ಫುಡ್ ಕಲರ್ ಹಾಕಿಲ್ಲ, ಏನೂ ಇಲ್ಲ. ಆದ್ರೂ ಕಲರ್ ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ಅದು ಫುಡ್ ಕಲರ್ ಯಾಕೆ ಹಾಕ್ತಾರಂತ ನನ್ಗೆ ಗೊತ್ತಿಲ್ಲಪ್ಪ. ಈ ಕಲರ್ ಸ್ವಲ್ಪ ಬ್ಯಾನ್ ಆದಿಂದ ಸ್ವಲ್ಪ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಕಡಿಮೆ ಮಾಡ್ಯಾರ. ಬಟ್ ಈಗ ಫುಟ್ಪಾತ್ ಸೈಡಲ್ಲಿ ರೋಡ್ ಸೈಡ್ ಏನು ಇರ್ತಾವಲ್ಲ, ಅಲ್ಲಿ ಅಂತೂ ಬಳಸೇ ಬಳಸ್ತಾರ. ನೀವು ನೋಡಿರ್ಬೋದು ಜಾತ್ರೆಗಳಲ್ಲೆಲ್ಲ ಬಳಸ್ತಾರ. ಬಟ್ ಬಳಸಬಾರ್ದ ಆ್ಯಕ್ಚುಲಿ, ಅದನ್ನ ಸಣ್ಣ ಮಕ್ಳಿಗಂತೂ ಕೊಡ್ಲೇಬಾರ್ದ.
ನೋಡ್ರಿ ಎಷ್ಟು ಮಸ್ತ್ ಬಂದೈತಿ ಗೋಬಿ. ತಿನ್ನಾಕೂ ಅಷ್ಟು ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದೈತಿ. ಇದು ನಮ್ಮ ಮನೆಯವ್ರಿಗೆ, ಇದು ನನಗೆ. ಅವ್ರು ಇಷ್ಟು ತಿಂತಾರಿಲ್ಲ ಗೊತ್ತಿಲ್ಲ, ಅವ್ರು ಅಷ್ಟೊಂದು ಏನು ಇಷ್ಟಪಡಂಗಿಲ್ಲ ನೋಡ್ರಿ ತಿನ್ನಾಕ ಗೋಬಿ ಅದು ಇದು. ಇದು ಸ್ವಲ್ಪ ನಂಗೆ ಇದ್ರೊಳಗಿನ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ಯಾರಿಗೆಲ್ಲ ಈ ಥರದ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇಷ್ಟ ಅಕ್ಕ ಅಂತ ಹೇಳ್ರಿ, ಹಂಗಾಗಿ ನಾನು ಜಾಸ್ತಿನೇ ಹಾಕಿರ್ತೇನೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ. ವಾವ್. ಬರ್ರಿ ಫ್ರೆಂಡ್ಸ್, ಗೋಬಿ ತಿನ್ನೋಣಂತ ಫಸ್ಟ್.
ಬರ್ರಿ ಫ್ರೆಂಡ್ಸ, ಚಿಕನ್ ಸಿಕ್ಸ್ಟಿ ಫೈವ್ ತಿನ್ನೋಣ್ರಿ ಬರ್ರಿ.
ನಿಂದ ಆದ ನಂದು ಇದು. ಬರೀ ನಮ್ಮ ಮನೆಯವ್ರು ಸುಳ್ಳು ಹೇಳ್ತಾರೆ ನೋಡ್ರಿ, ಇದಕ್ಕೆ ಇಷ್ಟ ಆಗಂಗಿಲ್ಲ ನಮ್ಗೆ ಗೋಬಿ ಇದು.
ಹಂಗ ಇದು ನೀಟಾಗಿ
ಗೋಬಿ ಮಂಚೂರಿ ತಿನ್ನಾಕತ್ತೇವಿ.
ಚಿಕನ್ ಸಿಕ್ಸ್ಟಿ ಫೈವ್ ಆಗೈತೆ ನೋಡ್ರಿ ಇದು. ಗೋಬಿ ಅಂತ ಸುಳ್ಳು ಆಗ್ತದ, ಚಿಕನ್ ಸಿಕ್ಸ್ಟಿ ಫೈವ್ ಮಳೆ ಆಗೈತ್ರಲ್ಲ.
ಹೆಂಗಾಗೈತೆ? ಮಸ್ತ್ ಆಗೈತಲ್ಲ?
ಸೂಪರ್.
ಕರೆನ ಸೊ ನೀವು ನಾ ತಿನ್ನಿಸ್ತೇನೆ ರೀ. ರೀ ಗೋಬಿ ಮಸ್ತ್ ಆಗೈತೆ ಕರೆನ, ಭಾಳ ಅಂದ್ರೆ ಭಾಳ ರುಚಿ ಆಗೈತಿ.
ನಾ ನನಗೆ ತಿನ್ನಿಸ್ತಾವಣ ಅಂತ ಮಾಡೀನಿ ರೀ, ತಿನ್ಸೋದಿಲ್ರಿ ಆಕೆ. ಹಿಂಗ ನೋಡ್ರಿ.
ಹೆಂಗದ ನೋಡ್ರಿ, ಚಂದ ಅದನಲ್ರಿ, ಎಷ್ಟು ರುಚಿ ಆಗೈತಲ್ಲ.
ಮಸ್ತ್.
ಬರೀ ಎರಡ ಟೊಮೆಟೊ ಹಾಕೇನಿ ನಾನು. ನಿಮ್ಗೆ ಅನ್ನಿಸ್ತಿರ್ಬೋದು ಫುಡ್ ಕಲರ್ ಹಾಕೇನ ಅಂತೇಳಿ. ಗಾಡ್ ಪ್ರಾಮಿಸ್, ಫುಡ್ ಕಲರ್ ಏನೂ ಹಾಕಿಲ್ಲ ನಾನು. ಆದ್ರೂ ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಸಾಕಾತ ಮನೆಯವ್ರಿಗೆ.
ಸಾಕು ಇದನ್ನ ನಮ್ಮ
ಇದು ಫ್ಲವರ್ ಒಂದು ಇಟ ಇತ್ತ.
ಇದು ತಗೋತೈತೆ.
ಬರ್ರಿ, ಬಿಸಿ ಬಿಸಿ ಚಾ ಮಾಡ್ಕೊಂಬಂದು ಕುಡೀನ್ರಿ.
ನಾ ಚಾ ಕುಡಿಸಂಗಿಲ್ಲ. ಹಾಲೆಲ್ಲ ಇಟ್ಟಿ.
ಹ್ಞೂ, ಮಸ್ತ್ ಆತು ಗೋಬಿ.
ಹಾಲು ಹಾಕೀನಿ.
ನಾ ಏನೂ ಮಾಡಿಲ್ಲ, ತಿರ್ಗಿಸಂಗೆ ತಿರ್ಗಿಸಿನಿ ಬಂದು.
ಅಂದ್ರೆ ಹಾಲು ಹಾಕೀನಿ, ನನಗೂ ಕುಡಿಬೇಕಂತ ಅನ್ಸಾಕತ್ತ.
ಹ್ಞೂ, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಹಾಲ.
ಇಲ್ಲ, ಮತ್ತೆ ಹಾಲಿನಾಗ ಕಾಸೇನ.
ಅದ ನೀ ಕುಡಿಯೋದಾದ್ರೆ ಎಕ್ಸ್ಟ್ರಾ ಹಾಲು ಹಾಕೋದು.
ಹಾಂ, ಹೋಗಿ ಮೇಡಮ್ ಕೃಷ್ಣ. ನಂದ ಹೊಟ್ಟಿ ತುಂಬೈತಿ.
ಹ್ಞೂ.
ರಾತ್ರಿ ಊಟ ಮಾಡೋ ನಾಲ್ಕು ಬಿಡಕ್ಕೆ ಮತ್ತು ನಂಗೆ.
ನನಗೆ ನಾಲ್ಕು ಚಪಾತಿ ಮಾಡಿ ನಂಗೆ.
ನಾಲ್ಕ.
ಅಷ್ಟ, ಜಾಸ್ತಿ ಬೇಡ. ನಾಲ್ಕ ಮಾಡಿದ್ರು ಅಷ್ಟ ತಿಂದು ಮಕ್ಕೋತಾನೆ.
ಹಿಂಗೆ ಸೋಸ್ಬೇಕು ಚಾ.
ಚಾ ಕುಡಿನೂ ಬರ್ರಿ.
ಗೋಬಿ ತಿಂದ ಚಾ ಕುಡಿಯಾಕತ್ತೀನಿ.
ಹೆಂಗೆ ಕುತ್ಕೊಂಡು ಕುಡಿಬೇಕು ಚಾ. ಇಷ್ಟು ತಿಂದು ಗೋಬಿ
ಹ್ಞೂ.
ಹೊಟ್ಟೆ ಅಲ್ಲಿ.
ಐತಿ ನೋಡಿ, ಇಷ್ಟೇ ಹೇಳ್ತೀನಿ ಬಿ.
ಮತ್ತೆ ಬಾ ಅಂದ್ರೆ.